Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಕೂಡ ಅಕ್ಷಯ ತೃತೀಯ ಮತ್ತು ಬಸವ ಜಯಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇವತ್ತು ಇಲ್ಲಿ ಶುರು ಮಾಡ್ತಾಯಿದ್ದೀನಿ. ಇವತ್ತೆಲ್ಲಪ್ಪ ಬಂದಿದ್ದೀನಿ ಅಂದರೆ ಮಾರ್ಕೆಟು, ಬಳೆಪೇಟೆನೋ ಚಿಕ್ಕಪೇಟೆನೋ ಗೊತ್ತಿಲ್ಲ ಫ್ರೆಂಡ್ಸ್. ಅಲ್ಲಿರೋವಂಥ ಕಾಶಿ ವಿಶ್ವನಾಥ ತುಂಬ ಫೇಮಸ್ಸು ಮತ್ತು ತುಂಬ ಹಳೆ ಕಾಲದ ದೇವಸ್ಥಾನ ಅಂತಲೇ ಹೇಳ್ಬೋದು. ಅಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಮಾಡ್ಕೊಳ್ಳಿಕ್ಕೆ ಜನ ಯಾರೂ ಇರಲಿಲ್ಲ. ಅವ್ರು ಪುರೋಹಿತರು ಹೇಳ್ತಾಯಿದ್ರು, ವೀಡಿಯೋ ಮಾಡ್ಕೊಳ್ಳಿ, ಪೂರ್ತಿ ವೀಡಿಯೋ ಮಾಡಿ ಬಿಡಿ ಅಂತ. ನಾನು ವೀಡಿಯೋ ಮಾಡ್ಬೋದು ಅಂತ ಕೇಳಿದೆ. ಕೆಲವು ದೇವಸ್ಥಾನಗಳ ರಿಸ್ಟ್ರಿಕ್ಷನ್ಸ್ ಇರುತ್ತಲ್ವ, ಮೊಬೈಲ್ಸ್ ಎಲ್ಲ ಯೂಸ್ ಮಾಡೋಂಗಿಲ್ಲ, ವೀಡಿಯೋ ಮಾಡೋಂಗಿಲ್ಲ ಅಂತ. ಮಾತ್ರ ಇವ್ರು ಮಾತ್ರ ಪುರೋಹಿತರು ದಯವಿಟ್ಟು ಎಲ್ಲ ವೀಡಿಯೋ ಮಾಡಿ, ಪೂರ್ತಿ ವೀಡಿಯೋ ಮಾಡಿ ಯೂಟ್ಯೂಬಲ್ಲಿ ಬಿಡಿ, ಎಲ್ಲರಿಗೂ ಗೊತ್ತಾಗಲಿ ಅಂತ ಹೇಳ್ತಾಯಿದ್ರು. ಇದು ತುಂಬ ಹಳೆಯ ದೇವಸ್ಥಾನ ಅಂತಲೇ ಹೇಳ್ಬೋದು. ಬಟ್ ಆದರೆ ನಮಗೆ ಟೈಮ್ ಇರಲಿಲ್ಲ ಮಾಡಲಿಕ್ಕೆ. ಯಾಕಪ್ಪ ಅಂದರೆ ನಾವು ಸ್ವಲ್ಪ ಪರ್ಚೇಸಿಂಗ್ ಹೋಗಿದ್ವು, ಎಲ್ಲ ಕಾಯ್ತಾಯಿದ್ರು ತುಂಬ ಜನ. ನಾವು ಒಂದು 20 ಜನ ತನಕ ಹೋಗಿದ್ವಿ. ಎಲ್ಲರೂ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ನಮ್ಮದೇ ಸ್ವಲ್ಪ ಲೇಟ್ ಆಗೋಯ್ತು ಹೋಗೋ ತನಕ. ಹಾಗಾಗಿ ನಾವು ಜಾಸ್ತಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಇಲ್ಲೇನಪ್ಪ ಅಂದರೆ ಚಿಕ್ಕಪೇಟೆ ಬಳೆಪೇಟೆಲೆಲ್ಲ ಏನಪ್ಪ ಅಂದರೆ ಒಂದು ರೋಡ್ಗೆ ಹೋದರೆ ಇನ್ನೊಂದು ರೋಡ್ಗೆ ಹೋಗೋ ತನಕ ಅರ್ಧ ಗಂಟೆ ಆಗುತ್ತೆ ಅಂತಲೇ ಹೇಳ್ಬೋದು. ಒನ್ ವೇ ಇದೆ ಅಂತ ನಾವೆಲ್ಲ ಬಳಸಾಕೊಂಡು ಹೋಗೋ ತನಕ ಟೈಮ್ ಆಯಿತು. ಇದೇನಪ್ಪ ಇವತ್ತು ಸ್ಪೆಷಲು ವಿಶೇಷ ಏನಪ್ಪ ಇವತ್ತು ಅಂದರೆ, ನಮ್ಮ ಅಕ್ಕನ ಮಗಳು ಮದುವೆ ಇದೆ ನೆಕ್ಸ್ಟ್ ವೀಕು. ಅದು ಸ್ಯಾರಿ ಪರ್ಚೇಸಿಂಗ್ಗೆ ಅಂತ ಬಂದಿದ್ದೀವಿ. ಎಲ್ಲ ಸುಮಾರು ಅವರು ಇದ್ಯಾರೋ ಪರಿಚಯ ಇದೆ ಅಂಗಡಿ ಅಂತಲೇ ಕರ್ಕೊಂಡೋಗಿದ್ರು. ತುಂಬ ಸೆಲೆಕ್ಷನ್ಸ್ ಇತ್ತು, ತುಂಬ ಚೆನ್ನಾಗಿತ್ತು. ಎಲ್ಲ ಚೆನ್ನಾಗಿ ವೇರ್ ಮಾಡಿ ಕೂಡ ತೋರಿಸ್ತಾ ಇದ್ದಾರೆ ಹುಡುಗರು. ಆದ್ದರಿಂದ ನಮಗೆ ಗೊತ್ತಾಗ್ತಾ ಇದೆ ಹುಡುಗಿಗೆ ಯಾವ್ದು ಚೆನ್ನಾಗಿ ಕಾಣಿಸ್ತಾ ಇದೆ, ಯಾವ್ದು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ. ಯಾಕೆಂದರೆ ಸುಮ್ಮನೆ ನಾವು ಹಾಗೆ ಪರ್ಚೇಸ್ ಮಾಡೋದಕ್ಕೂ ಈ ಥರ ಎಲ್ಲ ವೇರ್ ಮಾಡಿ ನೋಡೋದ್ರಿಂದ ನಮಗೆ ಕಲರ್ಸ್ ಆಗಿರ್ಬೋದು, ಡಿಸೈನ್ಸ್ ಆಗಿರ್ಬೋದು, ಪ್ಯಾಟ್ರನ್ ಆಗಿರ್ಬೋದು, ಕಾಂಟ್ರಾಸ್ಟ್ ಕಲರ್ಸ್ ಇರ್ಬೋದು, ಪ್ರತಿಯೊಂದು ಕೂಡ ನಮಗೆ ತಿಳಿತಾ ಹೋಗುತ್ತೆ. ಇದು ಅವರು ನಮಗೆ ಆ ರೀತಿಯೇ ನಮಗೆ ಒಂದೊಂದಾಗಿ ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತೇಳಿದ್ರೆ ನಿಧಾನಕ್ಕೆ ನಮಗೆ ಸಪೋರ್ಟ್ ಮಾಡಿ ವೇರ್ ಮಾಡಿ ಮಾಡಿ ತೋರಿಸ್ತಾಯಿದ್ರು. ಆ ಹುಡುಗಿಗಂತೂ ಅವಳು ತುಂಬ ಫೇರ್ ಇರೋದ್ರಿಂದ ಅವಳಿಗೆ ಯಾವ ಕಲರ್ ಸ್ಯಾರಿ ಹಾಕಿದ್ರು ಕೂಡ ತುಂಬ ಚೆನ್ನಾಗಿ ಲಕ್ಷಣವಾಗಿ ಕಾಣಿಸ್ತಾ ಇದ್ಲು ಅಂತಲೇ ಹೇಳ್ಬೋದು. ಯಾವ ಕಲರ್ ಡಾರ್ಕ್ ಕಲರ್ ಹಾಕಿದ್ರು ಚೆನ್ನಾಗಿ ಕಾಣಿಸ್ತಾ ಇದ್ಲು, ಲೈಟ್ ಕಲರ್ ಸ್ಯಾರೀಸ್ ಹಾಕಿದ್ರು ತುಂಬ ಚೆನ್ನಾಗಿ ಕಾಣಿಸ್ತಾ. ಯಾವ ಕಲರ್ ಸ್ಯಾರಿ ಯಾವುದೇ ಅವ್ರು ಹೇಳ್ತಾಯಿದ್ರು, ನೀವು ಕಲರ್ ಇರೋದ್ರಿಂದ ಯಾವ ಕಲರ್ ಹಾಕಿದ್ರು ಚೆನ್ನಾಗಿ ಕಾಣಿಸ್ತೀರಾ ಅಂತಲೇ ಹೇಳ್ತಾಯಿದ್ರು. ಎಲ್ಲ ಥರ ನಾವು ಸ್ವಲ್ಪ ಪ್ಯಾಟರ್ನ್ ಎಲ್ಲ ನೋಡಿದ್ವು. ಎಲ್ಲ ಈ ಟಿಶ್ಯೂ ಸಿಲ್ಕ್ ಎಲ್ಲ ಕಾಮನ್ ಆಯಿತು. ಹಾಗಾಗಿ ಸ್ವಲ್ಪ ಎಲ್ಲ ಸೆಲೆಕ್ಷನ್ಸ್ ಮಾಡಿ ಹುಡುಗಿಗೆ ಅಂತ ಪರ್ಚೇಸಿಂಗ್ ಮಾಡ್ತಾಯಿದ್ದೀವಿ. ನೋಡಿ ಅವ್ರಿಗೆ ವೇರ್ ಮಾಡಿ ಮಾಡಿ ಎಷ್ಟು ತಾಳ್ಮೆ ಇರ್ಬೋದು ಹುಡುಗರಿಗೆ, ಅವರೆಲ್ಲ ಟೀನೇಜರ್ಸು, ಎಷ್ಟು ತಾಳ್ಮೆ ಇದೆ ಅಂದರೆ ಅಷ್ಟು ತಾಳ್ಮೆಯಿಂದ ಮಾತಾಡಿ, ಏನು ಹೇಳ್ತಾರಲ್ಲ ಮಾತಲ್ಲೇ ಪ್ರತಿಯೊಂದು ಇರೋದು ಅಂತ, ಅಷ್ಟು ಚೆನ್ನಾಗಿ ಕಸ್ಟಮರ್ಸ್ನ ನಾವಿಲ್ಲೇ ತೊಗೋಬೇಕಪ್ಪ, ಇಲ್ಲೇ ಚೆನ್ನಾಗಿ ಕೊಡ್ತಾರೆ, ಇಲ್ಲೇ ಚೆನ್ನಾಗಿ ತೋರಿಸ್ತಾರೆ ಅನ್ನೋ ರೀತಿಯೇ ಅವರು ನಮಗೆಲ್ಲ ಮಾತಾಡಿ ತಮಾಷೆಯಾಗಿ ಅದೆಲ್ಲ ಹುಡುಗಿಗೆ ವೇರ್ ಮಾಡಿ ಕಲರ್ ಸೂಟ್ ಆಗುತ್ತಾ ಆಗಲ್ವಾ, ಡಿಸೈನ್ ಹೇಗಿದೆ, ಈಗ ಹೊಸ ಟ್ರೆಂಡ್ ಏನಿದೆ, ಮತ್ತು ಹೇಗಿದೆ ಥ್ರೆಡ್ ಎಲ್ಲ ಅಂತ ಹೇಳಿ ಅದ್ರ ಬಗ್ಗೆ ನಮಗೆ ಎಕ್ಸ್ಪ್ಲೇನ್ ಮಾಡ್ತಾನೆ ತೋರಿಸ್ತಾಯಿದ್ರು. ನಮಗೂ ತುಂಬ ಇಷ್ಟ ಆಯಿತು. ಹಾಗಾಗಿ ನಾವು ಅಲ್ಲಿ 3 ಸ್ಯಾರೀಸ್ ಪರ್ಚೇಸ್ ಮಾಡಿ ಮಿಕ್ಕಿದ್ದು ಬೇರೆ ಕಡೆ ಪರ್ಚೇಸ್ ಮಾಡೋಣ ಅಂತ ನೋಡ್ತಾ ಇದ್ದೀವಿ. ಇಲ್ಲಿ 3 ಸ್ಯಾರೀಸ್ ಪರ್ಚೇಸ್ ಮಾಡಿದ್ರು. ಟಿಶ್ಯೂ ಸಿಲ್ಕ್ ನೋಡಿದ್ರು, ಈಗೆಲ್ಲ ಕಾಮನಾಗಿ ಜಾಸ್ತಿ ಅದೇ ಯೂಸ್ ಮಾಡ್ತಿರೋದ್ರಿಂದ ಟಿಶ್ಯೂ ಸಿಲ್ಕ್ ಬೇಡ ಅಂತೇಳಿ ಒಂದು 3 ಸ್ಯಾರಿ ಕಾಂಚೀವರಮಲ್ಲೆಲ್ಲ ಸೆಲೆಕ್ಟ್ ಮಾಡಿದ್ರು. ಮೂರು ಕೂಡ ತುಂಬ ಇಷ್ಟ ಆಯಿತು. ಒಂದು ಪೀಕಾಕ್ ಬ್ಲೂ ಅಂತ ಹೇಳ್ಬೋದು, ಇನ್ನೊಂದು ಲೈಟ್ ಪಿಂಕು, ಮತ್ತು ಇನ್ನೊಂದು ಸ್ಯಾರಿ ಬಂದು ಗ್ರೀನ್, ಬಾಟಲ್ ಗ್ರೀನ್ ಇತ್ತು. ಮೂರು ಕೂಡ ತುಂಬ ಚೆನ್ನಾಗಿತ್ತು. ಪ್ರೈಸ್ ಕೂಡ ಅವರು ಸ್ವಲ್ಪ ಕಡಿಮೆನೇ ಮಾಡಿ ಡಿಸ್ಕೌಂಟ್ ಮಾಡಿನೇ ಕೂಡ ಕೊಟ್ಟರು. ಇನ್ನೂ ಸ್ವಲ್ಪ ನೋಡ್ತಾ ಇದ್ವು, ಹಾಗೆ ಮೈಸೂರು ಸಿಲ್ಕಲ್ಲಿ ನೋಡೋಣ ಅಂತ. ಇದೆಲ್ಲ ಇಮಿಟೇಷನ್ ಅಷ್ಟೇ, ಮಾಮೂಲಿ ಕೂಡ ಇದೆ, ಅದನ್ನು ಕೂಡ 10 to 50,000 ತನಕ ಇತ್ತು. ಇದೆಲ್ಲ ಇಮಿಟೇಷನ್ದು ಅಂದರೆ 4,000, 5,000, 3,000, 2,000 ಆ ಥರ ಇತ್ತು. 2D, 3D, 3D ಎಲ್ಲ ಖಾಲಿಯಾಗಿತ್ತಂತೆ. 2Dನೂ ತೋರಿಸಿದ್ರು. 2D ಕೂಡ 3,500 ಎಲ್ಲ ಇತ್ತು. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿತ್ತು. ಕೆಲವೊಂದೊಂದು ಕೂಡ ನೋಡಿ, ಇದು ಚೆಕ್ಸ್ ಅಂದರೆ ತುಂಬ ತುಂಬ ಇಷ್ಟ ಆಯಿತು. ಆದರೆ ಸೆರಗ್ ಸ್ವಲ್ಪ ಪಲ್ಲು ಯಾಕೋ ಇಷ್ಟ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ನೋಡಿದ್ರು ಯಾಕೋ ಅಷ್ಟೊಂದು ಇಷ್ಟ ಆಗಲಿಲ್ಲ. ಹಾಗಾಗಿ ಅದು 3 ಸ್ಯಾರಿ ತೊಗೊಂಡು ನಾವು ನೆಕ್ಸ್ಟು ಸುದರ್ಶನ್ ಸಿಲ್ಕ್ ಹೋದ್ವು. ಸುದರ್ಶನ್ ಸಿಲ್ಕಲ್ಲಿ ನಾವು ಆಲ್ರೆಡಿ ಒಂದು 3-4 ಸಲ ಹೋಗಿ 3-4 ಸೀರೆ ಪರ್ಚೇಸ್ ಮಾಡಿದ್ದೀನಿ. ಅಲ್ಲೂ ಕೂಡ ಅಷ್ಟೇ ಕ್ವಾಲಿಟಿ ಮತ್ತು ಸೆಲೆಕ್ಷನ್ಸ್ ಎಲ್ಲ ತುಂಬ ಜಾಸ್ತಿ ಇರುತ್ತೆ. ಅಲ್ಲೂ ಕೂಡ ಈಗ ಮದುವೆ ಮನೆ ಇರೋದ್ರಿಂದ ಬಳಗಕ್ಕೆಲ್ಲ ಸ್ಯಾರೀಸ್ ಕೊಡಿಸ್ಬೇಕಲ್ವ, ಹಾಗಾಗಿ ಹುಡುಗಿಗೆ ಬಂದು ಅವ್ರ ಪರಿಚಯ ಇರೋ ಅಂಗಡಿ ಇರೋ ಕಡೆ ಕೊಡಿಸಿದ್ರು. ಯಾಕೆಂದರೆ ಅವ್ರು ಹುಡುಗನ ಮನೆಯಲ್ಲಿ ಪರಿಚಯ ಅಂತ, ತುಂಬ ರಿಲೇಷನ್ ಅಂತೆ, ಅವ್ರ ಅಂಗಡೀಲಿ ಪರ್ಚೇಸ್ ಮಾಡಿದ್ವು. ನಮಗೆಲ್ಲ ಬೇರೆ ಕಡೆ ನೋಡೋಣ ಅಂತೇಳಿ ನಾವು ಸುದರ್ಶನ್ ಸಿಲ್ಕ್ ಹೋದ್ವಿ. ಇಲ್ಲೂ ಕೂಡ ತುಂಬ ಸೆಲೆಕ್ಷನ್ಸ್ ಇತ್ತು. ಇದು ಯಾವುದಪ್ಪ ಅಂಗಡಿ ಹೆಸರು ಅಂದರೆ, ಈ ಶಾಪ್ ನೇಮ್ ಬಂದು ಶ್ರೀನಿಧಿ ಸಿಲ್ಕ್ ಅಂತ ಇತ್ತು. ಇಲ್ಲೂ ಕೂಡ ಆಗಲೇ ಹೇಳ್ದಂಗೆ ತುಂಬ ಚೆನ್ನಾಗಿ ಇದನ್ನು ನೋಡಿ, ಬಾಟಲ್ ಗ್ರೀನು ಮತ್ತು ಕೆಳಗಡೆ ಲಾಂಗ್ ಇದಿದೆ, ಬಾರ್ಡರ್ ಇದೆ, ಮೇಲ್ಗಡೆ ಚಿಕ್ಕದಾಗಿದೆ. ಬಟ್ ಆದರೆ ತುಂಬ ಚೆನ್ನಾಗಿತ್ತು. ಡಿಸೈನ್ಸು, ಕಲರ್ಸು ಮತ್ತು ಸೆಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು. ನಮಗೆ ಮೈಸೂರು ಸಿಲ್ಕಲ್ಲಿ ಯಾಕೋ ಅಷ್ಟು 3D ಬೇಗ ನೋಡೋಣ ಅಂತ ನೋಡೋದು, 3D ಸಿಗಲಿಲ್ಲ, 2D ಇತ್ತು. 2Dನೂ ಕೂಡ ಅದು ಯಾಕೋ ಸ್ವಲ್ಪ ಇಷ್ಟ ಆಗಲಿಲ್ಲ. ಹಾಗಾಗಿ ನಾವು ಬೇರೆ ಕಡೆ ನೋಡೋಣ ಅಂತೇಳಿ ಸುದರ್ಶನ್ ಸಿಲ್ಕ್ ಹೋದ್ವು. ಸುದರ್ಶನ್ ಸಿಲ್ಕಲ್ಲೂ ಕೂಡ ನೋಡಿದ್ವು. ಅಲ್ಲೂ ಅಷ್ಟೇ 60 mg ಎಲ್ಲ 5,000, 6,000 ಹಂಗೆಲ್ಲ ಇತ್ತು. ಮತ್ತು ನಾವು ಗ್ರಾಮ್ ಮೇಲೆ ಹೇಗೆ ತೊಗೋತೀವಿ ಆ ರೀತಿ ಡಿಪೆಂಡ್ ಇತ್ತು. ಕಲರ್ಸು ಎಲ್ಲನೂ ಕೂಡ ಅಲ್ಲೂ ಕೂಡ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಹೆಣ್ಮಕ್ಳಿಗೆ ಸ್ಯಾರೀಸ್ ಅಂದರೆ ಎಷ್ಟು ಚೆನ್ನಾಗಿರುತ್ತೆ, ಅವ್ರಿಗೆ ಎಷ್ಟು ಖುಷಿ ಇರುತ್ತೆ. ಅದರಲ್ಲೂ ಕೂಡ ನೋಡಿ, ಇದು ನಾನು ಹೇಳಿದ್ನಲ್ಲ 2D Mysuru silk saris ಅಂತ, ಆ ಥರ ಯಾಕೋ ಸ್ವಲ್ಪ ಇಷ್ಟ ಆಯಿತು, ಯಾಕೋ ಸ್ವಲ್ಪ ಇಷ್ಟ ಆಗಲಿಲ್ಲ. ಮತ್ತೇನಪ್ಪ ಅಂದರೆ ಹೆಣ್ಮಕ್ಳಿಗೆ ಸ್ಯಾರೀಸ್ ಅಂದರೆ, ಅದು ಮದುವೆ ಮನೆ ಸ್ಯಾರೀಸ್ ಅಂದರೆ ಇನ್ನೂ ಏನೋ ಒಂಥರ. ನಾವು ಅಂದ್ಕೊಂಬಂದಿದ್ದು 2 ಅವರ್ಸ್ ಮುಗಿಸ್ಕೊಂಡು ಹೋಗೋಣ ಅಂತ, ಬಟ್ ನಾವು ಬಂದಿದ್ದು ಮಾರ್ನಿಂಗ್ 11ಕ್ಕೆ ಬಂದಿದ್ದಕ್ಕೆ ಈವ್ನಿಂಗ್ ನೈಟ್ 8 o'clock ನಾವು ಮನೆಗೆ ಹೋಗಿದ್ದು. ಅಷ್ಟು ಪರ್ಚೇಸಿಂಗ್, ಅದರಲ್ಲೂ ಅರ್ಧ ಮಾತ್ರ ಪರ್ಚೇಸಿಂಗ್ ಮಾಡೋದು, ಇನ್ನೂ ಅರ್ಧ ಕೂಡ ಇನ್ನೂ ಟೈಮ್ ಇದೆಯಲ್ಲ, ಇನ್ನೂ ಒಂದು ವೀಕ್ ಇದೆಯಲ್ಲ ಮಾಡ್ಕೊಳ್ಳೋಣ ಅಂತೇಳಿ. ಯಾಕಂದರೆ ಎಲ್ಲರಿಗೂ ಟಯರ್ಡಾಗಿ ಸುಸ್ತಾಗೋಯಿತು. ಮತ್ತು ಅದ್ರ ಜೊತೆ ಏನಪ್ಪ ಅಂದರೆ ಇವತ್ತು ಮಳೆ ಕೂಡ ಬರ್ತಾಯಿತ್ತು. ಇಷ್ಟು ದಿನ ಮಳೆನೇ ಇರಲಿಲ್ಲ. ಹೊರಗಡೆ ಒಂದು ಸಿಕ್ಕಾಪಟ್ಟೆ ಮಳೆ ಇತ್ತು, ನಮಗೆ ಗೊತ್ತಾಗಲಿಲ್ಲ. ನಾವು ಶಾಪ್ ಒಳಗಡೆ ಸೇರ್ಕೊಂಡಿದ್ವಲ್ಲ, ಹಾಗಾಗಿ ಮಳೆನೂ ಗೊತ್ತಾಗಲಿಲ್ಲ, ಏನೂ ಗೊತ್ತಾಗಲಿಲ್ಲ. ನೋಡಿ, ತುಂಬ ದಿನದಿಂದ ಬೆಳಗ್ಗೆ ಟೈಮ್ ಮಳೆ ಬರ್ತಿರ್ಲಿಲ್ಲ, ಈವ್ನಿಂಗ್ ಟೈಮ್ ಒಂದೊಂದು ಸಲ ಮಾತ್ರ ಬರ್ತಿತ್ತು. ಬಟ್ ಆದರೆ ಇವತ್ತು ಮಧ್ಯಾಹ್ನದಿಂದನೇ ಮಳೆ ಶುರು ಆಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಶಾಪಿಂಗ್ ಬಂದಿರೋದ್ರಿಂದ ಶಾಪಿಂಗ್ ಮಾಡಲೇಬೇಕಲ್ವ. ಅದು ಮದುವೆ ಮನೆ ಶಾಪಿಂಗ್ ಅಂದರೆ ಮುಗಿಯೋದ ಕತೆ ಅಂತಲೇ ಹೇಳ್ಬೋದು. ಅದೆಲ್ಲ ನಮ್ಗೆ ಎಷ್ಟೆಷ್ಟಾಗುತ್ತೆ ಅಷ್ಟು ಮಾಡಿಕೊಂಡು ಅಲ್ಲೇ ಆಪೋಸಿಟಲ್ಲೇ ಸುದರ್ಶನ್ ಫ್ಯಾಮಿಲಿ ಸ್ಟೋರ್ ಇತ್ತು. ಅಲ್ಲಿ ನಾವು ಆಗಾಗ ಹೋಗ್ತಾ ಇರ್ತೀವಿ, ಅಲ್ಲಿ ಆವಾಗ ಹೋಗಿ ತೊಗೊಂಡಿದ್ದೀವಿ ಸ್ಯಾರೀಸು. ಅಲ್ಲೂ ಚೆನ್ನಾಗಿ ಸಿಗುತ್ತೆ, ಚೆನ್ನಾಗೆಲ್ಲ ಕೊಡ್ತಾರೆ. ಹಾಗಾಗಿ ಸ್ವಲ್ಪ ಬಳಗ ಎಲ್ಲ ಅಲ್ಲಿ ತೊಗೊಳ್ಳೋಣ. ನಮ್ಮ ಅಕ್ಕ ಎಲ್ಲ ಎಲ್ಲರಿಗೂ ಕೂಡ ಒಂದೇ ಥರ ಸ್ಯಾರೀಸ್ ಕೊಡಿಸಿದ್ಲು, ನಿಮ್ಗೆ ಯಾವ ಥರ ಸ್ಯಾರೀಸ್ ಬೇಕು ತೊಗೊಳ್ಳಿ ಅಂತ. ನಾವೇನು ಮಾಡ್ತಿದ್ವು ಅಂದರೆ ಅವ್ರು ನೋಡಿದ ಥರನೇ ನಾವು ನೋಡೋಕೆ ಹೋಗ್ತಿದ್ವು, ಬಟ್ ನಮ್ಗೆ ಸೆಟ್ ಆಗ್ತಿರ್ಲಿಲ್ಲ. ನಾವು ನೋಡೋ ಥರ ಅವ್ರು ಸೆಟ್ ನೋಡ್ತಾಯಿದ್ರು, ಅವ್ರು ಸೆಟ್ ಆಗ್ತಿರ್ಲಿಲ್ಲ. ಇಲ್ಲ ಕಲರ್ ಸಿಗ್ತಿರ್ಲಿಲ್ಲ, ಇಲ್ಲ ಪ್ಯಾಟ್ರನ್ ಸಿಗ್ತಿರ್ಲಿಲ್ಲ, ಡಿಸೈನ್ ಸಿಗ್ತಿರ್ಲಿಲ್ಲ, ಇಲ್ಲ ಬಾರ್ಡರ್ ಚೇಂಜ್ ಇರ್ತಿತ್ತು, ಏನೇನೋ ಆಗ್ತಿತ್ತು. ಹಾಗಾಗಿ ನಾವು ತುಂಬ ಟೈಮ್ ಅಲ್ಲೇ ಸ್ಪೆಂಡ್ ಮಾಡಿಬಿಟ್ಟು ಅಂತಲೇ 2-3 ಅವರ್ ನಾವು ಒಂದು 10 ಜನ ಬೇರೆಯವರು, ನಾವುಗಳೇ ಬೇರೆಯವರು ಸ್ಯಾರಿ ಪರ್ಚೇಸ್ ಮಾಡಲಿಕ್ಕೆ ಒಂದು 4-5 ಅವರ್ ಅಲ್ಲೇ ವೇಸ್ಟ್ ಆಗೋಯ್ತು ಅಂತಲೇ ಹೇಳ್ಬೋದು. ಇದು 6th floor ಇದೆ, 7th ಫ್ಲೋರಲ್ಲಿ ಹೋಟೆಲ್ ಇದೆ. ಮಧ್ಯಾಹ್ನ ಹೆಂಗಿರೋ ಲೇಟ್ ಆಗಿತ್ತಲ್ಲ, ಸಂಜೆ 4 ಗಂಟೆ 5 ಗಂಟೆಗೆ ಹೋಟೆಲ್ ಕೂಡ ಹೋಗಿ ಎಲ್ಲರೂ ಕೂಡ ಮಸಾಲೆ ದೋಸೆ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ಬರೋ ತನಕ 7:30 ಆಯಿತು. ಇದು ನೋಡಿ, ಇದು ಧಾರೆ ಸೀರೆ, ದಾರ ಮುಹೂರ್ತಕ್ಕೆ ಸೋದ್ರ ಮಾವ ತೆಗಿಬೇಕಲ್ಲ ಆ ಸ್ಯಾರಿ ಇದು. ಇದು ಬಂದು 5000 ಚೇಂಜ್ ಏನೋ ಇದೆ. ಡಿಸ್ಕೌಂಟ್ ಎಲ್ಲ ಹೋಗಿ 4700ಕ್ಕೆ ಸಿಕ್ತು ಸ್ಯಾರಿ ಇದು. ಟಿಶ್ಯೂ ಸಿಲ್ಕ್ ಇದು. ಇದು ಗ್ರೇ ಮತ್ತು ಆರೆಂಜ್ ರೆಡ್ ಎಲ್ಲ ಮಿಕ್ಸ್ ಇತ್ತು. ಮತ್ತು ರಿಯಲ್ ಇದ್ರಲ್ಲಿ ನೋಡಲಿಕ್ಕೆ, ವೀಡಿಯೋದಲ್ಲಿ ನೋಡಲಿಕ್ಕೂ ರಿಯಲ್ ನೋಡಲಿಕ್ಕೂ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ ತೋರಿಸ್ತಾ ಇದ್ದೀನಿ. 5875 ಇತ್ತು, ಡಿಸ್ಕೌಂಟ್ ಎಲ್ಲ ಹೋಗಿ 4700 ಬಿತ್ತು. ಮತ್ತು ಸಿಲ್ಕ್ ಮಾತ್ರ ಕ್ವಾಲಿಟಿ ಮಾತ್ರ ಸೂಪರ್ ಅಂತ ಹೇಳ್ಬೋದು. ಇನ್ನು 3 ಜನ ಬಂದು ಟಿಶ್ಯೂ ಸಿಲ್ಕಲ್ಲೇ ಈ ಥರ 3 ಜನ ಒಂದೇ ಥರ ತೊಗೊಂಡ್ವು. ಸ್ವಲ್ಪ ಪ್ಯಾಟ್ರನ್ ಡಿಸೈನ್ ಮಾತ್ರ ಚೇಂಜ್ ಇತ್ತು. ಗೋಲ್ಡ್ ಕಲರು ರಿಯಲ್ ನೋಡೋಕೆ ಮಾತ್ರ ಮಸ್ತಾಗಿತ್ತು ಅವತ್ತು, ಮಿಂಚಿಂಗು ಮಿಂಚಿಂಗ್ ಅಂತ ಹೇಳ್ಬೋದು. ಮೂವರು ಕೂಡ ಒಂದೇ ಥರನೇ ಸ್ವಲ್ಪ ಸ್ವಲ್ಪ ಡಿಸೈನ್, ಈ ಮೈದಾನದ ಡಿಸೈನರ್ ಥರ ಕೆಲವ್ರದ್ದು ಹೂವು ಇದೆ, ಕೆಲವ್ರದ್ದು ಎಲೆ ಇದೆ, ಕೆಲವ್ರದ್ದು ಬುಟ್ಟ ಇದೆ. ಅದೇ ಥರ 3 ಜನ ತೊಗೊಂಡ್ರು. ಇದು ಕೂಡ ತುಂಬ ಚೆನ್ನಾಗಿತ್ತು. ಇದು ಬ್ಲೌಸ್ ಬಂದು ಪ್ಲೇನ್ ಇದೆ. ಇದ್ರ ಪ್ರೈಸ್ ಬಂದು ಇದೂ ಅಷ್ಟೇ 3000 ಇದೆ MRP. Discount ಎಲ್ಲ ಹೋಗಿ 2400 ಆಯಿತು. ಎಲ್ಲರೂ ಕೂಡ ಒಂದೇ ರೇಟಲ್ಲಿ ಎಲ್ಲ 2400 2500ಲ್ಲಿ ನಮ್ಮ ಅಕ್ಕ ಹೇಳಿದ್ರು, ಎಲ್ಲರೂ ತೊಗೊಳ್ಳಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದು ತೊಗೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ಎಲ್ಲರೂ ಒಂದೊಂದು ಸೀರೆ ಆರಿಸ್ಕೊತಾ ಇದ್ದೀವಿ. ಇದು ಕೂಡ ರಿಸೆಪ್ಷನ್ ಸ್ಯಾರಿ. ಇದು ಬಂದು 22,000 ಏನೋ ಇದೆ ಅನಿಸುತ್ತೆ, 20ನೋ 22,000 ಆಯಿತು. ಇದು ಕೂಡ ತುಂಬ ಗ್ರ್ಯಾಂಡಾಗಿದೆ. ಎಷ್ಟು ಗ್ರ್ಯಾಂಡಾಗಿತ್ತು ಅಂದರೆ ಪೀಕಾಕ್ ಕಲರು ಮತ್ತು ಆರೆಂಜ್ ಮಿಕ್ಸಲ್ಲಿತ್ತು. ತುಂಬ ಚೆನ್ನಾಗಿದೆ ಡಿಸೈನು. ನಾನು ಹೇಳ್ತಾ ಇದ್ದೀನಲ್ಲ ಆವಾಗಲಿಂದ, ವೀಡಿಯೋದಲ್ಲಿ ನೋಡೋದಕ್ಕಿಂತ ರಿಯಲ್ ನೋಡಿದ್ರೆ ಮಾತ್ರ ಮಸ್ತಾಗಿತ್ತು. ಮತ್ತು ಅದು ಹುಡುಗಿಗೆ ವೇರ್ ಮಾಡಿ ತೋರಿಸು ನೋಡಿ, ಆಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವಳು ಟಿಶ್ಯೂ ಸಿಲ್ಕ್ ಇಷ್ಟಪಡಲಿಲ್ಲ, ಯಾಕೆಂದರೆ ತುಂಬ ಜಾಸ್ತಿ ಅದೇ ಇದು ಮಾಡ್ತಾರೆ ಅಂತ. ಇದು ಬಂದು ಬಾಟಲ್ ಗ್ರೀನ್ ಮತ್ತು ವೈನ್ ಪಿಂಕ್ ಅಂತ ಹೇಳ್ಬೋದು, ವೈನ್ ಕಲರ್ ಇದು ಬ್ಲೌಸ್. ಮತ್ತು ಇದು ಪಲ್ಲು ಬರುತ್ತೆ. ಇದನ್ನು ಕೂಡ ತುಂಬ ಚೆನ್ನಾಗಿತ್ತು, ಲೈನ್ ಲೈನ್ ಇತ್ತು. ಇದನ್ನು ಕೂಡ ಒಂಥರ ದೊಡ್ಡದು ಬಾರ್ಡ್ರು. ವೇರ್ ಮಾಡೋದ್ರೊಳಗೆ ಬಾಟಲ್ ಗ್ರೀನ್ ಆದ್ರಿಂದ, ಫೇರ್ ಇರೋದ್ರಿಂದ ತುಂಬ ಅವಳಿಗೆ ಯಾವುದೇ ಕಲರ್ ಹಾಕೋದ್ರು ಕೂಡ ತುಂಬ ಸೂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳ್ಬೋದು. ಏನೇ ನಾವು ಶಾಪಿಂಗ್ ಮಾಡೋಕ್ಕೋದ್ರು ಸ್ವಲ್ಪ ಟೈಮ್ ತೊಗೊತೀವಲ್ವ, ಲೇಡೀಸ್ ಹೋದ್ಮೇಲೆ ಒಬ್ರು ಒಂದು ಹೇಳಿದ್ರೆ ಒಬ್ರು ಒಂದು ಹೇಳ್ತಾ ಇರ್ತೀವಿ, ಒಬ್ರಿಗೆ ಇಷ್ಟ ಆದರೆ ಒಬ್ರಿಗೆ ಇಷ್ಟ ಆಗಿರಲ್ಲ. ಹಾಗಾಗಿ ಎಲ್ಲರೂ ಸೆಲೆಕ್ಟ್ ಮಾಡಿ ಎಲ್ಲರೂ ಡಿಸೈಡ್ ಮಾಡೋ ತನಕ ಅಷ್ಟೊತ್ತಾಯಿತು. ಇನ್ನು ನೋಡಿ, ಇದು ಲೈಟ್ ಪಿಂಕ್ ಅಂತ ಹೇಳ್ಬೋದು, ಲ್ಯಾವೆಂಡರ್ ಇಲ್ಲ ಪಿಂಕು ಮತ್ತು ಸಿಲ್ವರ್ ಬಾರ್ಡರ್ ಇದೆ. ಇದೂ ಅಷ್ಟೇ ಸೂಪರ್ ಅಂತ ಹೇಳ್ಬೋದು. ಇದು ರೇಟ್ ಬಂದು 6000 ಏನೋ ಇದೆ. ಇದು ಕೂಡ ತುಂಬ ಚೆನ್ನಾಗಿದೆ, ಸಿಲ್ವರ್ ಕಾಂಬಿನೇಷನಲ್ಲಿದೆ. ಇದನ್ನು ಕೂಡ ಹುಡುಗಿಗೇನೆ. ಇದು ಕೂಡ ತುಂಬ ಚೆನ್ನಾಗಿದೆ. ಇದೇನಿದೆ ಚಿಕ್ಕ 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 ಚೆಕ್ಸ್ ಇದೆ, ಮಧ್ಯ ಮಧ್ಯೆ ಬುಟ್ಟ ಇದೆ, ಸಿಲ್ವರ್ ಬಾರ್ಡರ್ ಇದೆ. ಇದು ಬಂದು ಕಾಂಚೀವರಂ. ಇದು ಒಂದು ಪ್ಯಾರೆಟ್ ಗ್ರೀನ್ ಮತ್ತು ಪಿಂಕ್ ಕಲರು ಬಾರ್ಡರ್ ಇದೆ, ಪಿಂಕ್ ಬ್ಲೌಸ್ ಬರುತ್ತೆ. ಫುಲ್ ಬುಟ್ಟ ಬುಟ್ಟ ಮತ್ತು ಲೈನ್ ಲೈನ್ ಇದೆ. ಇದನ್ನು ಕೂಡ ಅಷ್ಟೇ ತುಂಬ, ಇದು ಅತಿ ವೆಯ್ಟು ಇರಲಿಲ್ಲ, ಅತಿ ಸಾಫ್ಟು ಇರಲಿಲ್ಲ, ಒಂಥರ ಚೆನ್ನಾಗಿತ್ತು. ಇದು ಒಳಗಡೆ ಸೆರಗು ಬರುತ್ತೆ. ಬ್ಲೌಸ್ ಪೀಸ್ ಬಂದು ಪಿಂಕ್ ಬರುತ್ತೆ. ಒಂಥರ ಕಾಂಟ್ರಾಸ್ಟ್ ಕಲರು, ಪ್ಯಾರೆಟ್ ಗ್ರೀನ್ ಮತ್ತು ಪಿಂಕು ಅಂತಲೇ ಮ್ಯಾಚ್ ತುಂಬ ಚೆನ್ನಾಗಿರುತ್ತೆ. ಇದು ಕಾಂಟ್ರಾಸ್ಟ್, ಇದು ಗ್ರೀನು ಪಿಂಕು ಬ್ಲೂ ಪಿಂಕ್ ಎಲ್ಲ ಚೆನ್ನಾಗಿರುತ್ತಲ್ವ, ಇದೆಲ್ಲ ಟ್ರೆಂಡಿಂಗ್ ಅಲ್ವ ಇವಾಗ. ಹಾಗಾಗಿ ಇದನ್ನು ಕೂಡ ತುಂಬ ಚೆನ್ನಾಗಿದೆ. ಚೆನ್ನಾಗಿ ವೇರ್ ಮಾಡಿದ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಅವಳೆಲ್ಲರಿಗೂ ಒಬ್ಬೊಬ್ರಿಗೂ ಒಂದೊಂದು ಸೀರೆ ಅವ್ರು ಇಷ್ಟ ಬಂದಿತ್ತು ತೊಗೊಳ್ಳಿ, ಈ ರೇಂಜಲ್ಲಿ ತೊಗೊಳ್ಳಿ, 25 ತೊಗೊಳ್ಳಿ ಅಂತ ಹೇಳಿದ್ಲು. ಎಲ್ಲರೂ 24, 25, 26 ಒಳಗಡೆನೆ ಎಲ್ಲರೂ ಅವ್ರಿಗೆ ಯಾವುದೇ ಥರ ಬೇಕು ಸ್ಯಾರೀಸು ಆ ಥರ ಸೆಲೆಕ್ಷನ್ ಮಾಡಿಸ್ಕೊಂಡ್ರು ಅಂತಲೇ ಹೇಳ್ಬೋದು. ಒಂದಕ್ಕೊಂದು ನೋಡ್ತಾಯಿದ್ರೆ ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಅನ್ನಿಸ್ತಿತ್ತು. ಇದನ್ನು ನೋಡಿ, ಇದು ಬಂದು MRP 3000 change ಏನೋ ಇದೆ. ಆದರೆ ಇದ್ರ ಪ್ರೈಸ್ ಬಂದು 2700 ಏನೋ ಇದೆ, 2400 ಅಲ್ಲ, ಇದು 2700 ಇದೆ. ಇದು ಒಂದು ಚೆನ್ನಾಗಿತ್ತು. ಇದು ಹೇಳದ್ನಲ್ಲ ಆಗಲೇ, ಉಟ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಮತ್ತು ಗ್ರೇ ಮತ್ತು ಇದು ಪೀಚ್ ಕಲರ್ ಅಂತ ಹೇಳ್ಬೋದು. ಒಂಥರ ಇದು ಅಪರೂಪದ ಕಲರ್ ಇದು. ಇವೆಲ್ಲ ಅಪರೂಪ ಸಿಗೋದು ಈ ಥರ ಕಾಂಟ್ರಾಸ್ಟ್ಗಳು. ಈ ನಾವು ಮಾಮೂಲಿ ಗ್ರೀನು, ಪಿಂಕು, ಬ್ಲೂ, ಪಿಂಕು ಇವೆಲ್ಲ ರೆಗ್ಯುಲರಾಗಿ ಸಿಗುತ್ತೆ. ಬಟ್ ಈ ಥರ ಗ್ರೇ ವಿತ್ ಪೀಚ್ ಕಲರೆಲ್ಲ ಸಿಗಲ್ಲ, ತುಂಬ ಅಪರೂಪ ಇವೆಲ್ಲ ಸಿಗೋದು. ಇದು ಸಾಫ್ಟ್ ಸಿಲ್ಕು, ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು MRP ಬಂದು 3010 ಇದೆ. ಮಾಮೂಲಿ ಡಿಸ್ಕೌಂಟಲ್ಲಿ ಹೋಗಿ 2400 ಅಂತಲೇ ಹೇಳ್ಬೋದು. ಇದು ನಾವು ಹೇಗೆ ಉಟ್ಕೊತೀವಿ, ಹೇಗೆ ಕೂರಿಸ್ತೀವಿ ಆ ಕೂತ್ಕೊಳ್ಳುತ್ತೆ. ಇದು ನೋಡಿ ಪೀಚ್ ಕಲರ್ ಒಂಥರ, ಇದು ಬ್ಲೌಸ್ ಬಂದು ಪೀಚ್ ಕಲರ್ ಬರುತ್ತೆ, ಬಾರ್ಡರ್ ಕೂಡ ಸೆರಗು ಕೂಡ ಪೀಚ್ ಕಲರೇ ಬರುತ್ತೆ. ತುಂಬ ಚೆನ್ನಾಗಿದೆ. ಇದೇ ಥರ ಎಲ್ಲ ಸ್ಯಾರೀಸು ಕೂಡ <laughs> ಪರ್ಚೇಸ್ ಮಾಡಿದ್ವಿ. ಪರ್ಚೇಸ್ ಮಾಡ್ಕೊಂಬರೋ ತನಕ ಸುಸ್ತಾಯಿತು ಅಂತಲೇ ಹೇಳ್ಬೋದು. ಈ ಸ್ಯಾರಿ ಬಂದು ನಂದು ಅನಿಸುತ್ತೆ. ಇದು ಟಿಶ್ಯೂ ಸಿಲ್ಕಲ್ಲೇ ತೊಗೊಂಡೆ ನಾನು. ಇದೇನಪ್ಪ ಅಂದರೆ ಒಂಥರ ಆನಿಯನ್ ಸಿಪ್ಪೆ ಬರುತ್ತೆ ನೋಡಿ, ಪಿಂಕ್, ಲೈಟ್ ಪಿಂಕ್ ಬರುತ್ತೆ ನೋಡಿ, ಒಂಥರ ಪಿಂಕ್ ಇದು ಒಂಥರ, ಇದು ಒಂಥರ ಚೆನ್ನಾಗಿ. ನನಗೆ ಗೋಲ್ಡ್ ಇಷ್ಟ ಆಗಿತ್ತು, ಬಟ್ ಎಲ್ಲರೂ ತೊಗೊಂಡಿದ್ರಲ್ವ, ನಾನು ಇದು ಸ್ವಲ್ಪ ಡಿಫ್ರೆಂಟಾಗಿ ತೊಗೊಳ್ಳೋಣ ಅಂತ ಪಿಂಕಲ್ಲಿ ತೊಗೊಂಡೆ. ಇದು ಕೂಡ ಅಷ್ಟೇ MRP 3000 ಇದೆ. ನಾನು ಬಂದರೆ 2000, ಇದು ಡಿಸ್ಕೌಂಟಲ್ಲಿ ಹೋಗಿ 2400 ಸಿಕ್ತು.
ಇದು ನೋಡೋಣ, ಬ್ಲೌಸ್ ಸ್ಟಿಚ್ ಮಾಡಿಸಿದ್ಮೇಲೆ ತೋರಿಸ್ತೀನಿ. ಇದು ಬಂದು ಡೈಲಿ ವೇರ್ ತೊಗೊಂಡೆ. ಸುಮ್ಮನೆ ಏನೋ ಒಂಥರ ಸಾಫ್ಟಾಗಿ ಡಿಸೈನ್ ಚೆನ್ನಾಗಿತ್ತು ಅಂತ ಕಾಣಿಸ್ತು. ಒಂಥರ ಡಿಸೈನ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಕೆಳಗಡೆ ಎಲ್ಲ. ಇದನ್ನು ಕೂಡ ಅಷ್ಟೇ, ಒಂಥರ ಮೆರೂನು ಅಂತಲೇ ಹೇಳೋಕ್ಕಾಗಲ್ಲ, ಏನಿಲ್ಲ, ಚೆನ್ನಾಗಿದೆ. ಇದು ಬಂದು 360 ರುಪೀಸು. ಇದು ಬ್ಲೌಸ್ ಪೀಸ್ ಬರುತ್ತೆ. ತುಂಬ ಸಾಫ್ಟಾಗಿದೆ. ಸಮ್ಮರ್ ವೇರಲ್ಲಿ ಎಲ್ಲರಿಗೂ ಯಾವಾಗಲೂ ಚೆನ್ನಾಗಿ ಉಟ್ಕೊಂಡು, ತುಂಬ ಸಾಫ್ಟ್, ತುಂಬ ಚಿಕ್ಕದಾಗಿದೆ, ತುಂಬ ಏನೂ ಇದಾಗಲ್ಲ, ಹೆವಿ ಅನ್ಸಲ್ಲ. ಹಾಗಾಗಿ ಇಷ್ಟು ಸ್ಯಾರಿ ಪರ್ಚೇಸ್ ಮಾಡ್ಕೊಂಬಂದು ಚಿಕ್ಕಪೇಟೆಯಲ್ಲಿ, ಸುದರ್ಶನಲ್ಲೆಲ್ಲ. ನಿಮಗೆ ಈ ವಿಡಿಯೋ ಹೇಗಿತ್ತು ಅಂತ ಹೇಳಿ. ಯಾರ್ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಲೈಕ್ ಕೊಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ ಅವ್ರಿಗೆಲ್ಲ thanks ಹೇಳ್ತಾ, okay, thank you, bye friends.